Guys, wow, after long time vlog ಮಾಡ್ತಾ ಇದ್ದೀನಿ ನೋಡಿ. ಇವತ್ತು ಯಾರ್ಯಾರು ಇದಾರೆ ವ್ಲಾಗ್ ಅಲ್ಲಿ, ಎಲ್ಲ ಹೊಸ ಮುಖಗಳು ಅಂತ ನಿಮಗೆ ಅನಿಸ್ತಿರ್ಬೋದು, ಆದ್ರೆ ನನಗೆ ತುಂಬಾ ಹಳೆ ಮುಖಗಳು ಎಲ್ಲ ನನ್ನ ಕಸಿನ್ಸ್. ಎಸ್, ಹೌದು ಅಲ್ಲ, ಕಸಿನ್ಸ್ ಆಗ್ತಾರೆ ಎಲ್ರು. ಹಿಂದೆನೂ ಇದ್ದಾರೆ ಎಲ್ಲರೂ. ಹಾಯ್ ಅನ್ಬಿಡಿ ಒಂದ್ಸಲಿ. ಇವತ್ತೇನೋ ಒಂದು ವಿಶೇಷವಾಗಿ ಒಂದು ಮಾಡ್ತೀವಿ. ಏನದು ಅಂದ್ರೆ ಕ್ರಿಕೆಟ್ ಆಡಕ್ ಹೋಗ್ತಾ ಇದೀವಿ. ಎಲ್ಲಿ ಹೋಗ್ತಾ ಇದೀವಿ?
ಹರಿಹರದಿಂದ ದಾವಣಗೆರೆಗೆ.
ಹರಿಹರದಿಂದ ದಾವಣಗೆರೆಗೆ ಹೋಗ್ತಾ ಇದೀವಿ ಕ್ರಿಕೆಟ್ ಆಡಕ್ಕೆ. ಡೇ ನೈಟ್ ಅಲ್ಲ, ಬರೀ ನೈಟ್.
ಪಕ್ಕದಾಗ ಫೀಲ್ಡ್ ಇದ್ರು ಹೋಗಲ್ಲ.
ಇಲ್ಲೇ ಹರಿಹರದಲ್ಲೇ ಹೋಗ್ಬೋದು ನಾವು ಕ್ರಿಕೆಟ್ ಆಡಕ್ಕೆ, ಆದ್ರೆ ಇಲ್ಲ, ದಾವಣಗೆರೆಗೆ ಹೋಗ್ತಾ ಇದೀವಿ ಕ್ರಿಕೆಟ್ ಆಡಕ್ಕೆ. ನೋಡೋಣ, ಇವತ್ತು ನಿಮಗೆ ಒಂದು ಹೊಸ ಪ್ಲೇಯಿಂಗ್ ಫೀಲ್ಡ್ ಪರಿಚಯ ಮಾಡ್ತೀವಿ. Let's meet you in Davanagere. Bye. ನೋಡಿ, ನಾವು ಬಂದಿರೋದು Game Spot. Game Spot ಹೇಗಿದೆ ಅಂದರೆ ಹೀಗಿದೆ ನೋಡಿ. ಇಲ್ಲಿ ಫುಟ್ಬಾಲ್ ಆಡ್ಬೋದು, ಕ್ರಿಕೆಟ್ ಆಡ್ಬೋದು, ಏನು ಬೇಕಾದರೂ ಆಡ್ಬೋದು ಅಲ್ವಾ? ಸೊ ಇವತ್ತು ನಾವು ಕ್ರಿಕೆಟ್ ಆಡಕ್ಕೆ ಬಂದಿದ್ದೀವಿ. Enjoy the match. ಈ ದೊಡ್ಡ ಗ್ರೌಂಡ್ನ ಈಗ ಎರಡು ಪಾರ್ಟಿಷನ್ ಮಾಡಿಬಿಟ್ರು. ಎರಡು ಪಾರ್ಟಿಷನ್, ಈ ಕಡೆ ಒಂದು ಗ್ರೌಂಡು, ಆ ಕಡೆ ಒಂದು ಗ್ರೌಂಡು. ಎಲ್ಲ ಪ್ಲೇಯರ್ಸ್ ರೆಡಿ ಆಗಿದ್ದಾರೆ. ಇಲ್ಲಿದ್ದಾರೆ ಮೇನ್ ಪ್ಲೇಯರ್ ಮಿಸ್ಟರ್ ಪ್ರತೀಕ್ ಬೊಂಗಾಳೆ. ಇವ್ರದ್ದು ಹೋಮ್ ಪಿಚ್ ಬೇರೆ. ನಾವು ಫಸ್ಟ್ ಟೈಮ್ ಬಂದಿದ್ದೀವಿ, ಡೆಬ್ಯೂ ಮ್ಯಾಚ್ ನಮ್ಮದು.
ಡಬ್ಲ್ಯೂ ಶುಭ್ಮನ್ ಗಿಲ್ ತರ ಹೊಡೆಯೋದು.
ಒಳ್ಳೆ ಫೀಲ್ ಬರ್ತಾ ಇದೆ ಗುರು ಇಲ್ಲಿ. ಫುಲ್ಲು ಒಂದು ರಿಯಲ್ ಮ್ಯಾಚ್ ಥರ. ಸಕ್ಕದಾಗಿ ಅನಿಸ್ತಾ ಇದೆ ಇಲ್ಲಿ ಲೈಟ್ಸ್. ಸೂಪರ್ ಅನಿಸ್ತಾ ಇದೆ. ಅಲ್ಲಿ ನೋಡಿ, ಹುಡುಗರು ಆಲ್ರೆಡಿ ಪ್ರಾಕ್ಟೀಸ್ ಶುರು ಮಾಡಿದ್ದಾರೆ. ಪ್ರಾಕ್ಟೀಸ್ ಶುರು ಮಾಡಿದ್ದಾರೆ. ಒಳ್ಳೆ ಫೀಲ್ ಬರ್ತಾ ಇದೆ ಕ್ರಿಕೆಟ್ ಮ್ಯಾಚ್ ಆಡೋದಕ್ಕೆ. ಭಾಳ ದಿನ ಆದ್ಮೇಲೆ ಆಡ್ತಾ ಇದ್ದೀನಿ. ನೋಡೋಣ ಇವತ್ತು ಎಷ್ಟು ಚೆನ್ನಾಗಿ ಆಡ್ತೀನಿ ಅಂತ. Keep watching guys. Wickets ಬೇರೆ ಬಂತು ನೋಡಿ ಅಲ್ಲಿ. ಓ ಮಾ, ಮೇನ್ ಫೀಲ್ಡಿಗೆ ಬರ್ತಾ ಇದ್ದಾರೆ ಇವ್ರು ನೋಡಿ. ಇಲ್ಲಿ ಈಗಲೇ ವಿನ್ನರ್ ಥರ ಪೋಸ್ ಕೊಡ್ತಾ ಇದ್ದಾರೆ, ಸೆಂಚುರಿ ಹೊಡೆದಿರೋ ಥರ. ಏನು ಮಾಡ್ತಾರೆ ನೋಡೋಣ ಮ್ಯಾಚಲ್ಲಿ. ಆಕಾಶ್, ನಿಖಿಲ್, ಮಧು, ಆಮೇಲೆ Kishan, Prateek, Rohit, Adarsh, Akash. Yes, and you know me already, Akshay.
800.
1 ಅವರಿಗೆ 800, 2 ಅವರ್ಸಿಗೆ ನಾವೀಗ ಅಷ್ಟು ತೊಗೊಂಡಿವಿ.
1600.
2 ಅವರ್ಸಿಗೆ 1600, 1 ಅವರ್ಗೆ 800 ರುಪೀಸ್ ಕೊಟ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಈಗ 2 ಅವರ್ಸ್ ತೊಗೊಂಡಿದ್ದೀವಿ ನಾವು. ನೀವೇನಾದರೂ ಕ್ರಿಕೆಟ್ ಆಡಬೇಕು ದಾವಣಗೆರೆಯಲ್ಲಿ ಅಂದರೆ
Game Box, glass house ಹತ್ರ.
ಗ್ಲಾಸ್ ಹೌಸ್ ಹತ್ರ.
Game Box.
Game Box, Game Spot ಅಂತ ಇದೆ, ಬಂದ್ಬಿಡಿ. ಪ್ರಮೋಷನ್ ಮಾಡಿದ್ದೀನಿ ಗೇಮ್ ಸ್ಪಾಟ್ ಅವರೇ, ಸ್ವಲ್ಪ ಹಾಗೆ ನನ್ನ ಅಕೌಂಟಿಗೆ ದುಡ್ಡು ಕಳಿಸ್ಬಿಡಿ.
Let's play the match.
S. ಯಾರಾಯ್ತಪ್ಪ ಟೀಮಿಗ?
Bowling strong ಆಗ್ತೈತೆ, ಇವನ್ ಬ್ಯಾಟಿಂಗ್ ಸ್ಟ್ರಾಂಗ್.
ಫುಲ್ ವೀಕ್ ಆತ್ ನಮ್ದೀಗ.
ಅದು ಹೆಂಗ್ರಿ?
ಏ, ನಾನೇನು ಅಂತ ಹೊಡ್ದೆ.
ಅವನೇ ಹಾಕ್ಬೇಕು ಬಾಲಿಂಗ್.
ಎರಡು. ಏ, ನೀ ಬಾ ಈ ಕಡೆ.
ಒಂದು ವೈಡೆ ಒಂದು 10-20 ಹೋಗಿದ್ದು.
ಈ ಕಡೆ ಬಾ.
ಆಕಾಶ್, ನೀ ಆ ಕಡೆ ಹೋಗು.
ಈಗ ಆಯ್ತಾ? ಸರಿ ಆಯ್ತಾ ಟೀಮು?
ಬ್ಯಾಲೆನ್ಸ್ ಐತೆ.
ಇದು ಇವ್ರು ನಾಲ್ಕು ಜನ ಒಂದು ಟೀಮು, ನಾನು ನಾಲ್ಕು ಜನ ಒಂದು ಟೀಮಾ? Okay okay done. ಹಾಂ, ಟಾಸ್. ಬನ್ನಿ captains. Okay, here comes. Oh, who won?
ಎರಡು.
<laughs> Fixing. ಏನಾಯ್ತು ಈಗ? ನಾವು ಬ್ಯಾಟಿಂಗಾ? ಓಕೆ, ಎಸ್, ಬ್ಯಾಟಿಂಗ್ ನಮ್ದೇ. All right, let's play. Out ಅದೇ ಎಲ್ಲ ಸಿಕ್ಸ್ ಹೋಗೋದೆಲ್ಲ ಔಟ್ ಇಲ್ಲಿ. ಇಲ್ಲಿ ನೋಡಿ, ಹೆಚ್ಚಾಗಿ ಕೆಳಗೆ ಬಂದು ಕ್ಯಾಚ್ ಹಿಡಿದ್ರೆ ಔಟು. ಅಯ್ಯೋ, what to do. Okay, ನನ್ನ ಡೆಬ್ಯೂ ಮ್ಯಾಚ್ಗೆ ಒಳ್ಳೆ ಸ್ಟಾರ್ಟ್. ಹಾಂ, ಭಾಳ ದಿವಸ ಆದಮೇಲೆ ಆಡ್ತಾ ಇದ್ದೀನಿ ನೋಡಿ. ಒಂದು ಚೂರು ಆಡಿದ್ದಕ್ಕೆ ಎಷ್ಟು ಸುಸ್ತಾಗ್ತಿದೆ ಅಂದರೆ ಬಾಡಿ ಎಷ್ಟು ವೀಕ್ ಆಗಿದೆ. ಹಾಂ, ಬೆಂಗಳೂರಲ್ಲಿ ಗಂಟುಗಟ್ಟಲೆ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಕೆಲಸ ಮಾಡಿದ್ರೆ ಹಿಂಗಾಗದೆ ಇನ್ನೇನಾಗುತ್ತೆ? ಎಕ್ಸಸೈಸ್ ಬೇಕಲ್ಲ ಬಾಡಿಗೆ, right? Anyways, oh, good shot. Oh no, again same ಕೆಲಸ ಆಗೋಯ್ತು. ಮೇಲ್ಗಡೆ ಟಚ್ ಆಗಿ ಕೆಳಗಡೆ ಕ್ಯಾಚ್ ಹಿಡಿದ್ರೆ ಔಟು. ಏ, ಆ ರೂಲ್ ಸರಿ ಇಲ್ಲ ಜಿ ಅದು. ಓ, ಗುಡ್ ಶಾಟ್, ಗುಡ್. ಓಡು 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 ಓಡು. Come on, let's go. Last ball. Good shot, good shot. ಸಿಕ್ಸಾ? Awesome. ಏ, ಸಿಕ್ಸ್. Very good. 5 overs ಆಯ್ತಾ? 29. ಓಕೆ, 5 overs 29 ಆಗಿದೆ ಗೈಸ್. ಲಾಸ್ಟ್ ಓವರ್ ಲೆಫ್ಟ್. ಇನ್ನು ಲಾಸ್ಟ್ ಓವರ್ಸಾ? ಓಕೆ, ಏನು ಟಾರ್ಗೆಟ್ ಸೆಟ್ ಮಾಡ್ತೀವಿ ನೋಡೋಣ. Oh, well played, well played. Come on, come on. Yes, go for it, go for it. Is catch. Oh, catch out. Oh my God, last player left. Okay. Oh, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಟೀಮ್ ಸೆಲೆಬ್ರೇಷನ್. ಇರಲಿ ಇರಲಿ, ನಮ್ಮ ಟರ್ನು ಬರುತ್ತೆ. ನಾವು ಬಾಲಿಂಗ್ ಈಗ ರೈಟ್ ಡಿಫೆಂಡ್ ಮಾಡ್ತಾ ಇದೀವಿ. ಶುರು ಆಗಿದೆ ಅವ್ರ ಸೈಡ್ ಮ್ಯಾಚು, ನೋಡೋಣ. It's a wide ball, it's a wide ball. ವಾದ ಬೌಲಿಂಗ್ ಪ್ರದರ್ಶನ ನಮ್ಮ ಸೈಡಿಂದ. ಒಂದು ವಿಕೆಟ್ ತೊಗೊಂಡ್ವಿ. Let see, first match ನಂದು ಇಲ್ಲಿ ಗೆಲ್ತೀವೋ ಇಲ್ವೋ ಅಂತ. ಏ, ಬಾಲ್ ಬಂತು.
ಒಳ್ಳೆ ವ್ಲಾಗ್ ಕಂಟೆಂಟ್ ಸಿಗ್ತಾ ಇದೆ. ಓ ಬೌಲಿಂಗ್ ಬೌಲಿಂಗ್ ಓಕೆ. ಸ್ವಲ್ಪ ಮೊಬೈಲ್ ಸೈಡಿಗೆ ಇಟ್ಬಿಟ್ಟು ಫೀಲ್ಡಿಂಗ್ ಕಾನ್ಸಂಟ್ರೇಟ್ ಮಾಡ್ತೀನಿ. 4 ರನ್ಸ್ ಬೇಕಂತ ಗೆಲ್ಲೋದಕ್ಕೆ ಆಲ್ಮೋಸ್ಟ್ ಸೋಲ್ತಾ ಇದೀವಿ. ಸಿಕ್ಸ್ ಹೊಡೆದ್ಬಿಟ್ಟ, ಸಿಕ್ಸ್ ಹೊಡೆದ್ಬಿಟ್ಟ ಗಾಯ್ಸ್. ಫಸ್ಟ್ ಮ್ಯಾಚು ಸೋತೋದ್ವಿ. ಇಲ್ಲಿ ನೋಡಿ ಟೀಮ್ ಸೆಲೆಬ್ರೇಷನ್. ಇರಲಿ ಇರಲಿ. Okay, well played, well played, well played, well played, well played. ಇರಲಿ, ಫಸ್ಟ್ ಮ್ಯಾಚ್ ಅಂತ ಬಿಟ್ಕೊಟ್ಟಿದ್ದೀವಿ, ಈ ಮ್ಯಾಚ್ ಗೆಲ್ತೀವಿ.
ಇರ್ಲಿ ಇರ್ಲಿ, ನೆಕ್ಸ್ಟ್ ಮ್ಯಾಚ್ ನೋಡೋಣ.
ಹಾಂ, ಟಾಸ್ ಆಗ್ತದೆ. ಏನಾಯ್ತು? ಅವ್ರದ್ದು ಬ್ಯಾಟಿಂಗ್ ಇರಲಿ. ಈ ಸರಿ ಚೇಸ್ ಮಾಡಿ ಗೆಲ್ಲೋಣ guys. 1 over maiden over, 2 wicket ತಗೊಂಡೆ. ಲಾಸ್ಟ್ ವಿಕೆಟ್ ಉಳಿದಿದೆ. Yes, we are doing well this time. ನೋಡೋಣ, ಗೆಲ್ಲೇಬೇಕು ಈ ಸಲ. ನಾವು ಬ್ಯಾಟಿಂಗ್ ಈಗ ಟಾರ್ಗೆಟ್ 34 ರನ್ಗಳು, 7 ಓವರ್. ನಾನು ಲೇಟಾಗಿ ಹೋಗ್ತಾ ಇದ್ದೀನಿ ಫಿನಿಶ್ ಮಾಡೋಕ್ಕೆ ಮ್ಯಾಚ್ನ. Let's see what happens. ಓ, ಎಲ್ಲ ಈ ಸಲಿನೂ ಗೆಲ್ಲಬೇಕು ಅಂತ ಕಾಯ್ತಾ ಇದ್ದಾರೆ. ಆಗಲ್ಲ, ಚಾನ್ಸೇ ಇಲ್ಲ. We are going to win this time. Yes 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 yes. Okay, second match ಗೆದ್ದಿದ್ದಾಯ್ತು. 1-1. ಈಗ ಲಾಸ್ಟ್ ಮ್ಯಾಚ್ ಆಡೋಣ ಗೈಸ್. ಮೂರನೇ ಮ್ಯಾಚು ಶುರು ಆಗಿದೆ. ನಾನು ಇಲ್ಲಿ ಬಂದು ಕೂತಿದ್ದೀನಿ, ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಇದ್ದೀನಿ. ಒಳ್ಳೆ ಮ್ಯಾಚ್ ಇತ್ತು. ಫಸ್ಟ್ ಮ್ಯಾಚ್ ಸೋತ್ವಿ, ಸೆಕೆಂಡ್ ಮ್ಯಾಚ್ ಸಖತ್ತಾಗಿ ಗೆಲ್ಲಿಸಿದೆ. ಥರ್ಡ್ ಮ್ಯಾಚ್ ಶುರು ಆಗಿದೆ, ಏನಾಗುತ್ತೆ ನೋಡೋಣ. Yes, this is the tie breaker in a way. ಅವ್ರದ್ದು ಒಂದಾಗಿದೆ, ನಮ್ಮದು ಒಂದಾಗಿದೆ. ಇದು ಗೆದ್ದರೆ ಸೀರೀಸ್ ಗೆದ್ದಂಗೆ. Let's go for the series. ಓ, ಏನೋ ಬರ್ಡ್ ಕುಯ್ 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 ಅಂತ ಇದೆಯಲ್ಲ ಅಲ್ಲಿ. ಒಳ್ಳೆ ಗ್ರೌಂಡ್ ಇದೆ ದಾವಣಗೆರೆಯಲ್ಲಿ. ನಿಮಗೂ ಇಲ್ಲಿ ಇದೇ ಥರ ಬಂದು ಕ್ರಿಕೆಟ್ ಎಂಜಾಯ್ ಮಾಡಬೇಕು ಅಂದರೆ please visit Game Spot. And Game Spot ಅವರೇ ಪ್ರಮೋಷನ್ ದುಡ್ಡು ಕಳಿಸ್ಬಿಡಿ.
GG 2-2, easy easy.
Finally ಹೇಗಿತ್ತು ಗೈಸ್ ಮ್ಯಾಚು? ಹಾಂ,
ನೀನು ಹೇಳ್ಬೇಕು ಗುರು, ನೀನೇ ಫ್ರೆಶರ್,
Super.
ಸಖತ್ತಾಗಿತ್ತು ಇವತ್ತು ನಮ್ಮ ಡೆಬ್ಯೂ.
ನಾವೇ ಮ್ಯಾಚ್ ಗೆದ್ವಿ ಬಹಳ ಸಲಿ.
ನೀನೇ ಡೆಬ್ಯೂಟ್.
ಎಸ್, ನಾವು ಏನು ಒಂದು ನಾಲ್ಕು ಗೆದ್ವೇನೋ, ಇವರು ಒಂದೆರಡು ಗೆದ್ರು.
2.
ಏ ಗುರುಜಿ, ನಾವೇ ವಿನ್ನಿಂಗು. ಮೂರು ಮ್ಯಾಚ್ ಗೆದ್ದು ನೀವು ಎರಡು ಇಲ್ಲ.
ನೀವು ಮೂರು, ಒಟ್ನಲ್ಲಿ ನಿಮ್ಗಿನ್ನ ನಮ್ದು ಒಂದು ಜಾಸ್ತಿ ಇತ್ತು.
ಅವಾಗ ಮತ್ತೆ ಈಗ ಲೀಡ್ ಹೊಡೆದಲ್ಲ.
ಏ ಎಲ್ಲ ವ್ಲಾಗಲ್ಲಿ ಐತ್ ಗುರು.
ನೋಡೋಣ.
ಸಖತ್ತಾಗಿತ್ತು ಮ್ಯಾಚ್ ಇವತ್ತು. ಇದು ಫಸ್ಟ್ ಟೈಮ್ ಬಂದಿದ್ದು, ನೆಕ್ಸ್ಟ್ ಟೈಮಿಂದ ಮತ್ತೆ ಇಲ್ಲಿ ಬರ್ತೀವಿ. ಸೊ ಕ್ರಿಕೆಟ್ ವ್ಲಾಗ್ಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಓಕೆ?
ನೀವು ಬನ್ನಿ ಗಾಯ್ಸ್.
ಎಸ್, ಬನ್ನಿ, ದಾವಣಗೆರೆಗೆ ಬಂದ್ಬಿಡಿ ನಮ್ಮ ಜೊತೆ.
ಈ ರಾಮ ಮಂದಿರ್ ಗ್ರೌಂಡ್ ಅಲ್ಲಿ ಆಡೋದಕ್ಕೂ ಇಲ್ಲಿ ಬಂದು ಈ ಗ್ರೌಂಡ್ ಅಲ್ಲಿ ಆಡೋದಕ್ಕೂ
ಅದಕ್ಕೂ ಬಹಳ ವ್ಯತ್ಯಾಸ ಇದೆ. ನಾವು ರಾಮ ಮಂದಿರ್ ಗ್ರೌಂಡ್ ಅಲ್ಲಿ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಿದ್ದಕ್ಕೆ ಇಲ್ಲಿ ಬಂದು 6-4 ಹೊಡೆದು ಇವ್ರು ಸೋಲ್ಸಿದ್ದು.
Debut match.
Okay ಎಲ್ರು.
Bye bye.
Okay friends, bye.
ಇದು ಹೇಳಿಲ್ವಲ್ಲ, ಲೈಕ್, ಕಮೆಂಟ್, Subscribe.
ಎಲ್ಲ ಲೈಕ್ ಮಾಡ್ರಿ.
Bye guys.
Like and Bye bye bye.
Bye bye.